ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ದುಶ್ಯಾಸನನು ಧೃತರಾಷ್ಟ್ರ ಹತ್ರ ಬಂದು, ನಾವು ಮೊದಲಿನ ದ್ಯೂತದಲ್ಲಿ ಪಾಂಡವರಿಗೆ ಬಹಳ ಅಪಮಾನ ಮಾಡಿದ್ದೇವೆ. ಅವರು ಬದಿಯ ಇಂದ್ರಪ್ರಸ್ಥದಲ್ಲಿಯೇ ಇದ್ದರೆ ಸಮಯ ಸಾಧಿಸಿ ತಮ್ಮ ಪ್ರತಿಜ್ಞೆಯಂತೆ ನಮ್ಮನ್ನು ತಪ್ಪದೆ ಕೊಲ್ಲುತ್ತಾರೆ. ನಾವು ಉಳಿಯಬೇಕಾಗಿದ್ದರೆ ಪಾಂಡವರನ್ನು ದೂರ ಕಳಿಸಬೇಕು. ಅದಕ್ಕಾಗಿ ಅಪ್ಪ, ನಿನ್ನ ಮಕ್ಕಳು ಉಳಿಯಬೇಕೆಂದು ನಿನಗೆ ಇಚ್ಛೆ ಇದ್ದರೆ ಪಾಂಡವರನ್ನು ಇನ್ನೊಮ್ಮೆ ದ್ಯೂತಕ್ಕೆ ಕರೆ. ಈ ಸಲ ಸೋತವರು 12 ವರ್ಷ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸ ಮಾಡಬೇಕು ಎಂಬ ಕರಾರು ಹಾಕಿ ಮತ್ತೊಮ್ಮೆ ಪಾಂಡವರನ್ನು ಇನ್ನೊಮ್ಮೆ ಕರೆ, ಇನ್ನೊಮ್ಮೆ ಕರೆ ಅಂತ ಹೇಳಿ ಗೋಗಿರ್ತಾನೆ. ಆಗ ಧೃತರಾಷ್ಟ್ರನು ಮತ್ತೊಮ್ಮೆ ದ್ಯೂತಕ್ಕೆ ಬಾ ಎಂದು ಆಹ್ವಾನವನ್ನು ಕಳಿಸಿದನು. ಈಗಾಗಲೇ ನಾವು ದ್ಯೂತದಿಂದಾಗಿ ಸಾಕಷ್ಟು ಅಪಮಾನವನ್ನು ಪಡೆದಿದ್ದೇವೆ. ಈ ಸಲ ದ್ಯೂತಕ್ಕೆ ಹೋದರೆ ನಮ್ಮ ಸೋಲು ನಿಶ್ಚಿತ, ನಮಗೆ ವನವಾಸ ನಿಶ್ಚಿತ.
Sometimes certain things
ಆದ್ದರಿಂದ ದ್ಯೂತಕ್ಕೆ ಹೋಗುವುದು ಬೇಡ ಎಂದು ದ್ರೌಪದಿ ಹಾಗೂ ತಮ್ಮಂದಿರು ಪುನಃ ಪುನಃ ಆಗ್ರಹ ಮಾಡಿದರೂ ಸಹ ಯುಧಿಷ್ಠಿರನು ಯಾರ ಮಾತನ್ನು ಕೇಳಲಿಲ್ಲ.
very there you are writing an Excel you need some data entry to about it.
ಜೂಜಾಟಕ್ಕೆ ಹೊರಡ್ತಾನೆ.
So, or maybe if you use it you how to
ಜೂಜಾಟದಲ್ಲಿ ಶಕುನಿಯ ಕೈಯಲ್ಲಿ ಧರ್ಮರಾಜ ಸೋತು ಹೋಗ್ತಾನೆ.
type the URL and then go to some section, do certain steps.
ಆಗ ಪಾಂಡವರು
So if there are
ನಾರು ಬಟ್ಟೆಗಳನ್ನು ಉಟ್ಟುಕೊಂಡು ವನವಾಸಕ್ಕೆ ಹೊರಟಾಗ
steps that get like it is a set of
ದುಶ್ಯಾಸನನು ಪುನಃ ಪುನಃ ಕುಣಿಯುತ್ತಾ,
it's repetitive. You don't have to sit and do it every time. Na?
ನೀನು ಗೂಳಿ ಗೂಳಿ ಎಂದು ಭೀಮನಿಗೆ ಅಣಕಿಸಿ ನಿಂದಿಸ್ತಾನೆ.
Function, for one complete function, it might take 15-20 minutes.
ಸಭೆಯಲ್ಲಿ ಕುಣಿಯುತ್ತಲೇ ದ್ರೌಪದಿಯ ಸರ್ವಸ್ವವನ್ನು ಕಳೆದುಕೊಂಡಿದ್ದರಿಂದ ಪಾಂಡವರು ನಿನ್ನಂತಹ ಸುಂದರಿಯಾದ ರಾಜಕುಮಾರಿಯ ಗಂಡಂದಿರಾಗಲು ಅಯೋಗ್ಯರಾಗಿದ್ದಾರೆ. ಆದ್ದರಿಂದಾಗಿ ಈಗ ನೀನು ಪತಿಹೀನಳು, ಕಾಡಿಗೆ ಹೋಗಿ ಏಕೆ ಕಷ್ಟಪಡುವೆ? ಆದ್ದರಿಂದ ದುರ್ಯೋಧನ ಅಂತಃಪುರಕ್ಕೆ ನಡೆ.
And
ನಿನ್ನ ಈ ಎಲ್ಲ ಗಂಡಂದಿರು ನಪುಂಸಕರಂತೆ ನಿರ್ವೀರರಾಗಿದ್ದಾರೆ. ಇವರು ಪುನಃ ತಮ್ಮ ರಾಜ್ಯವನ್ನು ಎಂದಿಗೂ ಪುನಃ ಪಡೆಯಲು ಸಾಧ್ಯವಿಲ್ಲ. ಹೀಗೆ ಹೇಳಿ ಅವರಿಗೆ ಅಣಕಿಸುತ್ತಾ ಕುಣಿತಾನೆ. ಆವಾಗ ಅವನ 98 ತಮ್ಮಂದಿರು ಸಹ ಪಾಂಡವರನ್ನು ಭೀಮನನ್ನು ಅಣಕಿಸುತ್ತಾ ತಮಾಷೆ ಮಾಡ್ತಾರೆ. ಸಭೆಯಿಂದ ಹೊರಗೆ ಹೊರಟ ಭೀಮಸೇನನು ಹಿಂತಿರುಗಿ ಬಂದು ದುಶ್ಯಾಸನ ಹಾಗೂ ದುರ್ಯೋಧನಿಗೆ ಹೇಳ್ತಾನೆ, ದುರ್ಯೋಧನ, ನಿನ್ನ ಇನ್ನೊಂದು ತೊಡೆಯನ್ನು ಮುರಿದು ಹಾಕುತ್ತೇನೆ ಹಾಗೂ ನಿನ್ನ ಎಲ್ಲ ತಮ್ಮಂದಿರನ್ನು ದುಶ್ಯಾಸನನ್ನು ಹೊಡೆದು ಪುಡಿ ಪುಡಿ ಮಾಡುತ್ತೇನೆ ಅಂತ ಹೇಳ್ತಾನೆ. ತನ್ನ ಮಕ್ಕಳು ಕಾಡಿಗೆ ಹೊರಟದ್ದನ್ನು ಕಂಡು ಮಕ್ಕಳ ಮೇಲೆ ಅತಿಯಾಗಿ ಪ್ರೀತಿ ಮಾಡುವಂತಹ ಕುಂತಿಯು ಸಹ ತಾನು ಕಾಡಿಗೆ ಹೋಗುತ್ತೇನೆಂದು ಅವರನ್ನು ಹಿಂಬಾಲಿಸ್ತಾಳೆ. ಆಗ ವಿದುರನು ಬಹಳ ಕಷ್ಟದಿಂದ ಅವಳನ್ನು ತಡೆದು, ನನ್ನ ಮನೆಯಲ್ಲಿ ಆಶ್ರಯ ಕೊಡುತ್ತೇನೆ, ಹೋಗಬೇಡ ಅಂತಾನೆ. ಆಗ ಪಾಂಡವರು ತಮ್ಮ ತಾಯಿಗೆ ನಮಸ್ಕಾರ ಮಾಡಿ ಬೇಗನೆ ಕಾಡಿಗೆ ಹೊರಟು ಹೋಗ್ತಾರೆ. ಧರ್ಮರಾಜನು ಕೆಳಗೆ ಮುಖ ಮಾಡಿಕೊಂಡು ಕಾಡಿಗೆ ಹೊರಟನು. ಸಿಟ್ಟಿನಿಂದ ಅವನ ಕಣ್ಣು ಕೆಂಪಾಗಿದ್ದವು. ನನ್ನ ಸಿಟ್ಟಿನಿಂದ ಕುರುಕುಲ ಸುಟ್ಟು ಹೋಗುವುದು ಬೇಡ, ಈಗ ಸದ್ಯಕ್ಕೆ ಶ್ರೀಕೃಷ್ಣನಿಗೆ ಸಮ್ಮತವಿಲ್ಲ ಎಂದು ಕೆಳಮುಖ ಮಾಡಿಕೊಂಡು ಹೊರಟನು. ಭೀಮನು ನನ್ನ ಇದೇ ಬಾಹುಗಳಿಂದ ನಿಮ್ಮೆಲ್ಲರನ್ನು ನಾನೇ ಪುಡಿ ಪುಡಿ ಮಾಡಿ ಕೊಲ್ಲುತ್ತೇನೆ ಎಂದು ತನ್ನ ಎರಡೂ ಬಾಹುಗಳನ್ನು ಮೇಲೆ ಮಾಡಿ ಹೊರಡ್ತಾನೆ. ದ್ರೌಪದಿಯು ದುಶ್ಯಾಸನನು ತನ್ನನ್ನು ಸಭೆಗೆ ಎಳೆದು ತರುವಾಗ ಬಿಚ್ಚಿದ ಕೂದಲುಗಳನ್ನು ಕಟ್ಟಿದ ಭೀಮಸೇನನು ದುರ್ಯೋಧನ ದುಶ್ಯಾಸನನ್ನು ಕೊಂದು ಆ ರಕ್ತವನ್ನೇ ಎಣ್ಣೆಯಂತೆ ಕೂದಲಿಗೆ ಹಚ್ಚಿ ಜಡೆ ಹಾಕುವವರೆಗೂ ಈ ಕೂದಲನ್ನು ಕಟ್ಟುವುದಿಲ್ಲ ಅಂತ ಹೇಳ್ತಾಳೆ. ಎಲ್ಲ ಕೌರವರ ಹೆಂಡಂದಿರು ಹಾಗೂ ಕೌರವರ ಪಕ್ಷದ ಸ್ತ್ರೀಯರು ತಮ್ಮ ತಮ್ಮ ಗಂಡಂದಿರನ್ನು ಕಳೆದುಕೊಂಡು ನನ್ನಂತೆ ಬಿಚ್ಚು ಕೂದಲವರಾಗಿ ಶೋಕ ಪಡಲಿ ಎಂದು ಸೂಚಿಸುತ್ತಾ ಕಾಡಿಗೆ ಹೊರಡ್ತಾಳೆ ದ್ರೌಪದಿ.
Now what is
ಅರ್ಜುನನು ಹೊರಡುತ್ತ ಕಾಲಿನಿಂದ ಮಣ್ಣಿನ ಧೂಳನ್ನು ಹಾರಿಸುತ್ತಾ, ಈ ಧೂಳು ಎಲ್ಲ ಕಡೆಯಲ್ಲಿಯೂ ಹರಡಿದಂತೆ ನಾನು ನನ್ನ ಬಾಣಗಳ ಸಮೂಹದಿಂದ ಈ ಎಲ್ಲ ಕೌರವರನ್ನು ಸಂಹಾರ ಮಾಡುತ್ತೇನೆ ಅಂತಾನೆ.
I can give you any other method. Just try to
ನಕುಲ ಸಹದೇವರು ತಲೆ ಕೆಳಗೆ ಮಾಡಿಕೊಂಡು, ನಿಮ್ಮ ಬಂಧುಗಳು ಇದೇ ರೀತಿ
Sample 1, click on that.
ನೀವು ಹೋದ ಮೇಲೆ ಕೆಳಗೆ ಮುಖ ಮಾಡಿಕೊಂಡು ದುಃಖಿಸಲಿ ಎಂದು ಬಯಸುತ್ತಾ ಕೆಳಮುಖ ಮಾಡಿಕೊಂಡು ಹೊರಟು ಬಿಡ್ತಾರೆ. ಪಾಂಡವರ ಪುರೋಹಿತರಾದ ಧೌಮ್ಯಾಚಾರ್ಯರು
Check the properties.
ಶವದ ಹಿಂದೆ ಹೋಗುವಾಗ ಪಠಿಸಲ್ಪಡುವ ಪ್ರೇತ ಸೂಕ್ತಗಳನ್ನು ಪಠಿಸುತ್ತಾ, ಪಾಂಡವರ ಹಿಂದೆ ಕಾಡಿಗೆ ಹೋದರೆ ನಾಳೆ ಕೌರವರೆಲ್ಲ ಮೃತರಾದ ಮೇಲೆ ಇದೇ ರೀತಿಯಾದ ಪ್ರೇತ ಸೂಕ್ತಿಗಳನ್ನು ನಾನು ಕೌರವರಿಗೋಸ್ಕರ ಹೇಳುತ್ತೇನೆ ಎಂದು ಸೂಚಿಸುತ್ತಾ ಹೊರಡುತ್ತಾರೆ. ಇನ್ನು 14 ರಥಗಳಲ್ಲಿ ಅಡಿಗೆಯವರು, ಸೇವಕರ ವರ್ಗದವರು, ಬಂಧುಗಳು, ಸಮಸ್ತ ಇಂದ್ರಪ್ರಸ್ಥದ ಹಾಗೂ ಹಸ್ತಿನಾವತಿಯ ಜನರು ಅಳುತ್ತ ಪಾಂಡವರನ್ನು ಹಿಂಬಾಲಿಸ್ತಾರೆ.
Create a variable.
Duryodhana ದುಶ್ಯಾಸನರು ಆ ಪ್ರಜೆಗಳನ್ನು ತಡೆಯಲು ಪ್ರಯತ್ನ ಮಾಡಿ ವಿಫಲರಾಗ್ತಾರೆ.
That's okay, write 5 on that.
Ganga ತೀರದಲ್ಲಿ ಬಂದು
See in output.
ವಿಶ್ರಮಿಸಿದ ಪಾಂಡವರು
Click on
ತಮ್ಮ ಎಲ್ಲ ಪರಿವಾರದವರನ್ನು ಹಾಗೂ ಪ್ರಜೆಗಳನ್ನು ತಿರುಗಿ ಕಳಿಸ್ಕೊಡ್ತಾರೆ.
that output, right data. Set variable. You already have a variable. So just write 5 and set that variable. Not yet, just write
ತಮ್ಮನ್ನು ದೇವರು ಯಾವಾಗಲೂ ರಕ್ಷಿಸುತ್ತಾನೆಂದು ವಿಶ್ವಾಸದಿಂದ ದಟ್ಟವಾದ ಕಾಲಿಗೆ ಹೋಗ್ತಾರೆ.
Now see, you can run it.
ಇವೆಲ್ಲ ವಿಚಾರವನ್ನು ತಮ್ಮ ದೃಷ್ಟಿಯಲ್ಲಿಟ್ಟುಕೊಂಡು ಶ್ರೀಪಾದರಾಜರು ಆಜಿಯಲಿ ಕೌರವರ ಬಲವ ಸವರುವೇನೆಂದು ಮೂರ್ಜಗವರಿಯ ಕಂಕಣ ಕಟ್ಟಿದ ಅಂತ ಹೇಳಿದ್ದಾರೆ.
Now it went to the another one.
ಭೀಮಸೇನನು ಆಗಿಂದಾಗಲೇ ಸಂಪೂರ್ಣ ಕೌರವರನ್ನು ಸೈನ್ಯ ಸಮೇತವಾಗಿ ಕೊಲ್ಲುವ ಸಾಮರ್ಥ್ಯವಿತ್ತು. ಕೊಲ್ಲುತ್ತೇನೆಂದು ಪ್ರತಿಜ್ಞೆಯನ್ನೂ ಮಾಡಿದ್ದ. ಕಾಡಿಗೆ ಏಕೆ ಹೋಗಬೇಕಾಗಿತ್ತು?
So now you will be able to do it, right?
ಇದಕ್ಕೆ ಉತ್ತರ ಶ್ರೀಪಾದರಾಜರು ಹೇಳ್ತಾರೆ, ಮಾನನಿಧಿ ದ್ರೌಪದಿಯ ಮನದಿಂಗಿತವನರಿತು ದಾನವರ ಸವರಬೇಕೆಂದು ಬೇಗ ಕಾನನವ ಪೊಕ್ಕು ಕಿರ್ಮಿರಾದಿಗಳನ್ನು ತೆರೆದು
That has to be stored in the output
ಅಂತ ಹೇಳ್ತಾರೆ.
ಕಾಡಿಗೆ ದ್ರೌಪದಿಯಂತಹ ರಾಜಕುಮಾರಿಯನ್ನು ಕರೆದುಕೊಂಡು ಹೋದರೆ ಅನೇಕ ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ.
Inside there are two data tables that are
ಇಷ್ಟೆಲ್ಲ ಗೊತ್ತಿದ್ದು ಕಾಡಿಗೆ ಹೋಗುವ ಉದ್ದೇಶವೇ ಬೇರೆಯಾಗಿತ್ತು.
use dt underscore dt.
ಭೂಭಾರ ಹರಣವನ್ನು ಮಾಡಬೇಕಾಗಿದ್ದರೆ ಕೇವಲ ಕೌರವರನ್ನು ಮಾತ್ರ ಕೊಂದರೆ ಭೂಭಾರವಾಗುತ್ತಿರಲಿಲ್ಲ. ಇನ್ನು ಅನೇಕ ದಾನವರು, ರಾಕ್ಷಸರು, ದೈತ್ಯರು ಕಾಡಿನಲ್ಲಿ ತುಂಬಿಕೊಂಡಿದ್ದರು.
Now let me not get Just go through that.
ಅಲ್ಲದೆ ದುರ್ಯೋಧನನ ಮಿತ್ರರು ಅಲ್ಲಲ್ಲಿ ಹರಡಿದ್ದರು. ಅವರೆಲ್ಲರನ್ನ ಸಂಹರಿಸಿದಾಗಲೇ ಭೂಭಾರಹರಣವಾಗ್ತದೆ.
See, the problem is when you send
ಈ ಎಲ್ಲ ದುಷ್ಟರನ್ನು ಭೀಮಸೇನನ ಮುಖಾಂತರ ಸಂಹರಿಸುವುದು ಶ್ರೀಕೃಷ್ಣನ ಸಂಕಲ್ಪವಾಯಿತು.
you don't Anyways, email is not going to work.
ಭಗವಂತನ ಸಂಕಲ್ಪವನ್ನು ಅವನ ಅನುಗ್ರಹದಿಂದ ಮಹಾಲಕ್ಷ್ಮಿಯು, ಬ್ರಹ್ಮ, ವಾಯುದೇವರು ಹಾಗೂ ಸರಸ್ವತಿ ಭಾರತಿಯರು ಚೆನ್ನಾಗಿ ಬಲ್ಲರು.
If you don't have any mailbox configured,
ಭಗವಂತನು ಭೂಮಿಯ ಮೇಲೆ ಬಂದಾಗ ಯಾವ ರೀತಿಯ ನಾಟಕವನ್ನು ಮಾಡುವನೋ ಅದೇ ರೀತಿಯ ನಾಟಕಗಳನ್ನು, ಅದೇ ರೀತಿಯ ಲೀಲೆಗಳನ್ನು ಮಹಾಲಕ್ಷ್ಮಿಯು ತೋರುತ್ತಾಳೆ.
you have a or you have a Gmail account. So that Gmail, if you are
Mahalakshmi ಪರಮಾತ್ಮನ ಅನುಗ್ರಹದಿಂದ ವಾಯುಭಾರತೀಯರು ಅಂದರೆ ಭೀಮ ದ್ರೌಪದಿಯರು ಭಗವಂತನ
to your email account, if you want it has to go through some
ಮನ ಇಂಗಿತವನ್ನು ಅರಿತವರಾಗಿದ್ದಾರೆ. ಪತಿವ್ರತೆಯಾದ ದ್ರೌಪದಿಯು ನನ್ನ ಪತಿ ಹೆಚ್ಚೆಚ್ಚು ಭೂಮಿಗೆ ಭಾರರಾದ ದುಷ್ಟರನ್ನು ಸಂಹರಿಸಿ ಪರಮಾತ್ಮನ ಭೂಭಾರ ಹರಣದ ಕಾರ್ಯದಲ್ಲಿ ಅತಿಶಯವಾದ ಸೇವೆಯನ್ನು ಮಾಡಲಿ,
add an account. So just
ತನ್ನ ಪತಿಯಾದ ಭೀಮಸೇನನ ಈ ಸಂಕಲ್ಪ
try the
ಪೂರ್ತಿಯಾಗಲಿ,
rather than accept
ಆ ಸಂಕಲ್ಪ ಪೂರ್ತಿಯಲ್ಲಿ ತಾನೂ ಅವನ ಬಲಗೈಯಾಗಿ ನಿಂತು
write it to third
ಭೂಭಾರ ಹರಣದಲ್ಲಿ ಭಗವಂತನ ಸೇವೆಯನ್ನು ಮಾಡಲು ದ್ರೌಪದಿ ದೇವಿ ಉತ್ಸುಕಳಾಗಿದ್ದಳು. ಮಹಾಲಕ್ಷ್ಮಿಯ ನಂತರ
ma'am,
ಜಗನ್ಮಾತೆಯಾದ ಭಾರತೀ ದೇವಿಯ ಅವತಾರಳಾದ
because you call ma'am and sir at work.
Draupadi ದೇವಿಯು Indraprastha ರಾಜ್ಯದಲ್ಲಿ
It's okay, you can take names.
ಕೇವಲ ಅಂತಃಪುರದ ಅಲಂಕಾರ ರಾಣಿಯಾಗಿ ದಿನ ಕಳೆಯಲು ಬಂದವಳಲ್ಲ.
That's what you
ಭೂಭಾರ ಹರಣ ಕಾಲದಲ್ಲಿ, ಭೂಭಾರ ಹರಣ ಕಾರ್ಯದಲ್ಲಿ ನನ್ನ ಪತಿಯ ಜೊತೆಯಲ್ಲಿ ತಾನೂ ದುಷ್ಟನಾದವರನ್ನು, ದುಷ್ಟ ದಾನವರನ್ನು ಸಂಹರಿಸಲು ಅಪ್ರತ್ಯಕ್ಷ ಕಾರಣನಾಗಿ ಹರಿಯ ಸೇವೆಯನ್ನು ಮಾಡಲು ಬಯಸಿದ್ದಳು.
ತನ್ನನ್ನು ಬಲದಿಂದ ಕರೆದುಕೊಂಡು ಹೋಗಲು ಬಂದ ದುಶ್ಯಾಸನನ್ನು ತನ್ನ ಕಣ್ಣಿನಿಂದ ನೋಡಿ ಸುಟ್ಟು ಭಸ್ಮ ಮಾಡುವ ಸಾಮರ್ಥ್ಯವುಳ್ಳವಳಾಗಿದ್ದಳು ದ್ರೌಪದಿ ದೇವಿ. ತನಗೆ ಅಪಮಾನ ಮಾಡಲು ಬಯಸಿದ ದುರ್ಯೋಧನ ಕರ್ಣಾದಿಗಳನ್ನು ಸುಟ್ಟು ಹಾಕುವ ಅಪ್ರತಿಮ ಸಾಮರ್ಥ್ಯ ದ್ರೌಪದಿಯಲ್ಲಿತ್ತು. ಆದರೆ ಇವರನ್ನು ಅಷ್ಟೇ ಅಲ್ಲ, ಮುಂದೆ ಕೌರವರ ಸಹಾಯಕ್ಕೆ ಬರುವ 11 ಅಕ್ಷೋಹಿಣಿ ಸಹಿತ ಭೂಭಾರ ಹರಣ ಮಾಡಬೇಕಾಗಿದೆ ಮತ್ತು 12 ವರ್ಷ ವನವಾಸ ಹಾಗೂ 1 ವರ್ಷ ಅಜ್ಞಾತವಾಸದಲ್ಲಿ ಕಿರ್ಮಿರ ವನದಲ್ಲಿರುವ ಅನೇಕ ದಾನವರನ್ನು, ಜಟಾಸುರ ಮೊದಲಾದ ಅಸುರರನ್ನು, ಸೌಗಂಧಿಕಾ ಪುಷ್ಪದ ದಾರಿಯಲ್ಲಿ ವಾಸಿಸಿದ ಮನೆ ಮಾಡಿಕೊಂಡ ಅನೇಕ ದಾನವರನ್ನು ಹಾಗೂ ಕೀಚಕ ಉಪಕೀಚಕರನ್ನು ಭೀಮನಿಂದಲೇ ಕೊಲ್ಲಿಸಿ ಭೀಮನ ಮೇಲೆ ಶ್ರೀಕೃಷ್ಣನ ಪರಮಾನುಗ್ರಹವಾಗಬೇಕಾಗಿದೆ ಎಂಬ ವಿಚಾರವನ್ನು ದ್ರೌಪದಿ ಚೆನ್ನಾಗಿ ತಿಳಿದಿದ್ದಳು. ಅದಕ್ಕಾಗಿ ಭೀಮನ ಎದುರು ತನ್ನ ಮನದ ಇಂಗಿತವನ್ನು ತೋಡಿಕೊಂಡಿದ್ದಳು. ಇವೆಲ್ಲ ಕಾರ್ಯಗಳನ್ನು ಮಾಡಲು ನಿಮ್ಮ ಜೊತೆಗೆ ನಾನೂ ಕಾಡಿಗೆ ಬರುವೆ ಎಂಬ ದ್ರೌಪದಿಯ ಇಂಗಿತವನ್ನು ತಿಳಿದ ಭೀಮಸೇನನು ಆಗಿಂದಾಗಲೇ ಕೌರವರನ್ನು ಕೊಲ್ಲದೆ ದುರ್ಯೋಧನನ ಮಿತ್ರರನ್ನು ಸಂಹರಿಸಿ ಅನಂತರ ದುರ್ಯೋಧನನನ್ನು ಬಂಧುಗಳ ಸಹಿತ ಸಂಹರಿಸಿದಾಯಿತು ಎಂದು ಭೀಮಸೇನು ನಿಶ್ಚಯಿಸಿ ವನವಾಸಕ್ಕೆ ಹೋಗ್ತಾರೆ. ವನದಲ್ಲಿರುವಾಗ ದ್ರೌಪದಿಯು ಸುಮ್ಮನೆ ದುಃಖಿಸುತ್ತಾ ಕೂಡಲಿಲ್ಲ. ತಮ್ಮ ಸಹವಾಸವನ್ನು ಬಯಸಿ ಬಂದ 60,000 ಬ್ರಹ್ಮಚಾರಿಗಳ, 10,000 ಸದ್ಗ್ರಹಸ್ಥರ, ಅನೇಕ ಋಷಿಮುನಿಗಳ ಹಗಲು ರಾತ್ರಿ ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ಸೆರಗನ್ನು ಸೊಂಟಕ್ಕೆ ಕಟ್ಟಿ ತಯಾರಾಗಿದ್ದಳು. ಜಗತ್ತಿನಲ್ಲಿ ಯಾವುದೇ ಮಹಾನ್ ಕಾರ್ಯವಾಗಬೇಕಾಗಿದ್ದರೆ ಕ್ಷತ್ರಿಯರು ಜ್ಞಾನಿಗಳ, ಬ್ರಾಹ್ಮಣರ ಆಶೀರ್ವಾದವನ್ನು ಪಡೆಯಲೇಬೇಕು ಎಂಬ ಆದರ್ಶವನ್ನು ಜಗತ್ತಿಗೆ ತೋರಿಸಿಕೊಟ್ಟಳು ದ್ರೌಪದಿ ದೇವಿ. ಅನಂತರ ವನವಾಸದಲ್ಲಿ ಭೀಮನು ಅದೆಷ್ಟು ಭೂಭಾರವನ್ನು ಕಡಿಮೆ ಮಾಡಿದನು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಇಷ್ಟೆಲ್ಲ ಅರ್ಥ ಚಿಂತನೆಯನ್ನು ಶ್ರೀಪಾದರಾಜರು ಮಾನನಿಧಿ ದ್ರೌಪದಿಯ ಮನದಿಂಗಿತವನರಿತು ದಾನವರ ಸವರಬೇಕೆಂದು ಬೇಗ ಕಾನನವ ಪೊಕ್ಕು ಎಂದು ಹೇಳಿದ್ದಾರೆ. ಇವತ್ತಿಗೆ ಇಷ್ಟು ಮುಗಿಸ್ತೇನೆ, ಉಳಿದುದನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.